Ah దమసి ఆరు నెంబరు పంచతత్వ ఈ జగది మెరసి పంచతత్వ ఈ జగది తెలిసి ವೀರಭದ್ರನ ಸನ್ನಿಧಿಯಲ್ಲಿ ನೆಲೆಸಿರುವಂತಹ ರಂಭಾಪುರಿ ರಂಭಾಪುರಿ ಪೀಠದಿಂದ ವೀರ ಸಿಂಹಾಸನವನ್ನು ಸ್ಥಾಪಿಸಿ ಹಸಿರು ಧ್ವಜದ ವರ್ಣದ ಸಂಕೇತವಾಗಿ ಹೆಣ್ಣಿನ ಎರಡು ಮುಂಗೈಯಲ್ಲಿ ರಾರಾಧಿಸುವಂತಹ ಹಸಿರು ಬಣ್ಣದ ಬಳೆಗಳು ಸಂಕೇತವಾಗಿ ಹೆಣ್ಣಿನ ನಟ್ಟು ನಡು ಅನೆಯ ಮಧ್ಯದಲ್ಲಿ ರಾರಾಧಿಸುವಂತಹ ಕುಂಕುಮದ ರಾಶಿ ಹೆಣ್ಣಿನ ಬಾಳಿಗೆ ನಿಜವಾದ ಎರಡನೆಯ ಮುತ್ತು ಪಂಚಪೀಠಗಳಲ್ಲಿ ಮೂರನೆಯದಾದಂತಹ ಭೀಮಾಶಂಕರಲಿಂಗದಿಂದ ಏರುಕರು ಅವತರಿಸಿ ಕೆಣ್ಣಿನ ನಟ್ಟು ನಡು ಮಧ್ಯದ ಕಂಠದಲ್ಲಿ ರಾರಾಧಿಸುವಂತಹ ಕಾಶಿ ಹೆಣ್ಣಿನ ಬಾಯಿಗೆ ನಿಜವಾದ ಮೂರನೆಯ ಮುತ್ತು ಪಂಚಪೀಠಗಳಲ್ಲಿ ನಾಲ್ಕನೆಯದಾಗಿ ಶ್ರೀಶೈಲದ ಮಲ್ಲಿಕಾರ್ಜುನ ಲಿಂಗದಿಂದ ಮಲ್ಲಿಕ ಶ್ರೀಶೈಲದ ಮಲ್ಲಿಕಾರ್ಜುನದಿಂದ ಘಂಟಾರಾಧ್ಯರು ಅವತರಿಸಿ ಬಿಳಿಯ ಧ್ವಜದ ವರ್ಣದ ಸಂಕೇತವಾಗಿ ರಾರಾಜಿಸುವಂತಹ ಮೂಗುತಿ ಅರ್ಥಾತ್ ಅರುಂಧತಿ ಸಂಕೇತವಾಗಿ ಹೆಣ್ಣಿನ ಎರಡು ಕಾಲ್ಗಳಲ್ಲಿ ಕಾಣುವಂತಹ ಹೆಣ್ಣಿನ ಬಾಳಿಗೆ ನಿಜವಾದ ನಾಲ್ಕನೆಯ ಮುತ್ತು ಪಂಚಪೀಠಗಳಲ್ಲಿಯೇ ಐದನೆಯದಾದಂತಹ ಕಾಶಿ ಕ್ಷೇತ್ರದಿಂದ ಹಳವಿ ಧ್ವಜದ ಸಂಕೇತವಾಗಿ ತಾನು ಗಂಡನ ಮನೆಗೆ ಹೋಗುವಂತಹ ಗಂಡನ ಮನೆಯಿಂದಲಾದರು ತಾಳಿ ಬಾಳು ಎಲೆ ಎಣ್ಣೆ ಎಂಬಂತಹ ಎರಡು ತಾಯಿಗಳು ಹೆಣ್ಣಿನ ಬಾಳಿಗೆ ನಿಜವಾದ ಐದನೇ ಮುತ್ತು ಐದು ಮುತ್ತುಗಳನ್ನು ಬಿಟ್ಟು ತಮ್ಮ ನಾರಿಮನೆಯಲು ತಮ್ಮ ನಟ್ಟು ಮನೆಯ ನಟ್ಟು ನಡು ಮಧ್ಯದ ಅಡೆಯಲ್ಲಿ ಕುಂಕುಮವನ್ನು ಬಿಟ್ಟು ದುಷ್ಟ ಪಿಸ್ತಾ ಚಿಕ್ಕದೆಯನ್ನು ಧರಿಸುವರು ಹೋದರೆ ಮದುವೆ ಕಾಲಕ್ಕೆ ಚಿರಂಜೀವಿ ಕುಂಕುಮ ಸೌಭಾಗ್ಯವತಿ ಎಂಬ ನಾಮಾಂಕಿತವನ್ನು ಬಿಟ್ಟು ಚಿರಂಜೀವಿ ಟುಕುಲಿ ಸೌಭಾಗ್ಯವತಿ ಎಲ್ಲರೂ ಬಂದರೂ